ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಮತ್ತೊಂದು ವಿಡಿಯೋ ಒಂದಿಗೆ ಬಂದಿದ್ದೀನಿ. ಹೌದು, ಇವಾಗಲೇ ನೀವು ತಮ್ಮನೇಲಿ ನೋಡಿರ್ತೀರ ಏನು ವಿಡಿಯೋ ಅಂತ. ನಮ್ಮ ಮನೆ ಹತ್ತಿರ ಇರುವಂಥ ಒಂದು ನರ್ಸರಿಗೆ ಹೋಗಿದೆ. ನನಗೆ ಕೆಲವೊಂದು ಗಿಡಗಳು ಬೇಕಾಗಿತ್ತು. ಸೊ ಯಾವ್ಯಾವ ಗಿಡಗಳನ್ನ ತೊಗೊಂಡೆ ಅಂತ ನಿಮ್ಗೆ ಹೇಳ್ತೀನಿ, ಹಾಗೆ ಯಾವ ಗಿಡಗಳನ್ನ ತೊಗೊಳ್ಳಿಲ್ಲ ಅಂತಲೂ ಹೇಳ್ತೀನಿ. ನಾನು ನರ್ಸರಿಗೆ ಹೋದಾಗ ಕೆಲವೊಂದು ಟಿಪ್ಸ್ಗಳನ್ನ ಫಾಲೋ ಮಾಡ್ತೀನಿ. ಯಾವ ರೀತಿ ಗಿಡಗಳನ್ನ ತೊಗೋಬೇಕು, ಯಾವ ರೀತಿ ಗಿಡಗಳನ್ನ ತೊಗೋಬಾರ್ದು ಅನ್ನೋದು ಚೆನ್ನಾಗಿ ಗೊತ್ತಿದ್ದರೆ ತುಂಬ ಚೆನ್ನಾಗಿ ಗಿಡಗಳನ್ನ ನಾವು ಬೆಳೆಸ್ಬೋದು. ಈ ಹೊಸಬ್ರು ಇದ್ದರೆ ನಾನು ಒಂದಿಷ್ಟು ಟಿಪ್ಸ್ನ ಹೇಳ್ತೀನಿ ನರ್ಸರಿಗೆ ಹೋದಾಗ, ಅದನ್ನು ಫಾಲೋ ಅಪ್ ಮಾಡಿಕೊಂಡ್ರೆ ಸಾಕು. ಹಾಗೆ ನಾನು ನರ್ಸರಿಗೆ ವಿಸಿಟ್ ಮಾಡಿದಾಗ ಯಾವ ಗಿಡಗಳಿತ್ತು, ಹಾಗೆ ಆ ಗಿಡಗಳು ಇಂಡೋರ ಔಟ್ಡೋರ, ಹಾಗೆ ಎಲ್ಲ ಗಿಡಗಳು ಪ್ರೈಸ್ನ ಹೇಳ್ತೀನಿ. ಹಾಗೆ ಕೆಲವೊಂದು ಗಿಡಗಳದ್ದು ಹೆಸರು ಕೂಡ ಹೇಳಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ಚಾನಲ್ಗೆ ಯಾರು ಹೊಸಬ್ರು ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಷನ್ನ ಆನ್ ಮಾಡ್ಕೊಳ್ಳಿ. ಹಾಗೆ ಸುಮಾರು ವಿಡಿಯೋಗಳನ್ನ ಅಪ್ಲೋಡ್ ಮಾಡಿದ್ದೀನಿ ಚಾನಲಲ್ಲಿ, ಫರ್ಟಿಲೈಸರ್ ಬಗ್ಗೆ, ಹಾಗೆ ಕೆಲವೊಂದು ಡೀಟೇಲ್ಡ್ ಗಿಡಗಳ ಬಗ್ಗೆ A to Z information ಇರುವಂಥ ಕೆಲವೊಂದು ವಿಡಿಯೋಗಳನ್ನ ಅಪ್ಲೋಡ್ ಮಾಡಿದ್ದೀನಿ. ಹೋಗಿ ಒಂದು ಸಲ ವಿಸಿಟ್ ಮಾಡಿ. ಹಾಗೆ ನರ್ಸರಿಗೆ ಹೋದಾಗ ತುಂಬ ಚೆನ್ನಾಗಿರುವಂಥ, ತುಂಬ ಹೆಲ್ದಿಯಾಗಿರುವಂಥ ಗಿಡಗಳನ್ನ ತರಬೇಕಾಗುತ್ತೆ. Because ನಾವು ಮನೆಗೆ ತಂದಾದಮೇಲೆ ನಾವು ಎಷ್ಟೇ ಕೇರ್ ಮಾಡಿದ್ರೂ ಸುಮಾರು ಗಿಡಗಳು ಮನೇಲಿ ಬಂದ ಮೇಲೆ ಸತ್ತೋಗುತ್ತೆ. ಅದು ಯಾಕೆ ಅಂತ ಹೇಳ್ತೀನಿ. ಅದು ನರ್ಸರಿಯವ್ರದ್ದು ತಪ್ಪಲ್ಲ, ನಮ್ಮದು ತಪ್ಪಲ್ಲ. ಸೊ ನಮಗೆ ಇನ್ಫಾರ್ಮೇಷನ್ ಕರೆಕ್ಟಾಗಿ ಇರೋದಿಲ್ಲ. ಅದಕ್ಕೋಸ್ಕರ ನಾವು ತೊಗೊಂಬಂದು ಇಂಡೋರ್ ಪ್ಲ್ಯಾಂಟ್ನ ಔಟ್ಡೋರ್ ಆಗಿಡ್ತೀವಿ, ಔಟ್ಡೋರ್ ಪ್ಲ್ಯಾಂಟ್ನ ಇಂಡೋರ್ ಆಗಿಡ್ತೀವಿ. ಹಾಗೆ ಯಾವ ಗಿಡಗಳಿಗೆ ಎಷ್ಟು ನೀರು ಬೇಕು, ಯಾವ ರೀತಿ ಪಾಟ್ ಮಿಕ್ಸಿಂಗ್ ಇರಬೇಕು ಅಂತ ಗೊತ್ತಿದ್ದರೆ ಯಾವ ಗಿಡಗಳು ಸಾಯೋದಿಲ್ಲ. ಸೊ ಒಂದೊಂದಾಗಿ ಹೇಳ್ತಾ ಹೋಗ್ತೀನಿ. ಹಾಗೆ ಸರಿ, ನಮ್ಮನೆ ಪಕ್ಕದಲ್ಲೇ ಇರುವಂಥದ್ದು. ನಾನು ಸುಮಾರು ಗಿಡಗಳನ್ನ ಈ ನರ್ಸರಿಯಿಂದನೇ ತಗೋತೀನಿ. ಸೊ ತುಂಬ ಒಳ್ಳೆ ಚೆನ್ನಾಗಿರುವಂಥ ಗಿಡಗಳನ್ನ ಕೊಡ್ತಾರೆ ಇಲ್ಲಿ. ಸೊ ಅದು ಹಾಗೆಯೇ ಇವತ್ತೂ ನಾನು ಹೋಗಿದ್ದೆ, ಒಂದು ಕೆಲವೊಂದು ಗಿಡಗಳು ನನಗೆ ಬೇಕು ಅಂತ. ಯಾವ್ಯಾವ ಗಿಡಗಳನ್ನ ನೋಡಿದೆ, ಹಾಗೆ ಯಾವ್ಯಾವ ಗಿಡಗಳದ್ದು ರೇಟು ಏನೇನಿತ್ತು ಅಂತ ಒಂದೊಂದಾಗಿ ಹೇಳ್ತಾ ಹೋಗ್ತೀನಿ, ಬನ್ನಿ. ಫಸ್ಟು ನಾನು ನೋಡಿದ್ದು ಕ್ರೋಟೋನ್ ಪ್ಲ್ಯಾಂಟ್. ಇದೊಂದು ಔಟ್ಡೋರ್ ಪ್ಲ್ಯಾಂಟ್. ಹಾಗೆ ಇದು 150 ರುಪೀಸ್ ಅಂತ ಹೇಳಿದರು. ತುಂಬ ಹೆಲ್ದಿಯಾಗಿ ತುಂಬ ಚೆನ್ನಾಗಿತ್ತು. ನೀವು ನೋಡ್ತಾ ಇದ್ದೀರಾ ಈ ಕ್ರೋಟೋನ್ ಪ್ಲ್ಯಾಂಟ್ ವಿಶೇಷತೆ ಏನಂತಂದರೆ ಇದರಲ್ಲಿ ವೇರಿಗೇಟೆಡ್ ಎಲೆಗಳು ನಿಮಗೆ ನೋಡೋಕ್ಕೆ ಸಿಗುತ್ತೆ. ಪಿಂಕ್ ಆಗಿರುತ್ತೆ, ಹಾಗೆ ಗ್ರೀನ್ ಆಗಿರುತ್ತೆ, ಯೆಲ್ಲೋಯಿಶ್ ಆಗಿಯೂ ಇರುತ್ತೆ. ತುಂಬ ಚೆನ್ನಾಗಿ ತುಂಬ ಅಟ್ರಾಕ್ಟಿವ್ ಆಗಿ ಇರುವಂಥ ಒಂದು ಗಿಡ ಇದು. ಸೊ ನೋಡ್ತಾ ಇದ್ದೀರಾ, ಇಲ್ಲಿ ಒಂದು ಚಿಕ್ಕ ಪಾಟಲ್ಲಿ ಅದನ್ನು ಹಾಕಿಟ್ಟಿದ್ದಾರೆ. 150 ರುಪೀಸ್ ಅಂತ ಹೇಳಿದರು. ಆಲ್ರೆಡಿ ನನ್ನ ಹತ್ರ ಇರೋದ್ರಿಂದ ನಾನು ಇದನ್ನು ಪರ್ಚೇಸ್ ಮಾಡೋಕ್ಕೆ ಹೋಗಲಿಲ್ಲ. ಸೊ ನೆಕ್ಸ್ಟ್ ನಾನು ನೋಡಿರೋದು ವೇರಿಗೇಟೆಡ್ ಆಗಿರುವಂಥ ರಬ್ಬರ್ ಪ್ಲ್ಯಾಂಟ್. ಇದನ್ನು 150 ರುಪೀಸ್ ಅಂತ ಹೇಳಿದರು. ಇದಾದಮೇಲೆ ಒಂದು ಇಂಡೋರ್ ಪ್ಲ್ಯಾಂಟ್ನ ನೋಡಿದೆ, ತುಂಬ ಚೆನ್ನಾಗಿತ್ತು. ನೋಡ್ತಾ ಇದ್ದೀರಾ, ಇಷ್ಟು ಚೆನ್ನಾಗಿ ಹೆಲ್ದಿಯಾಗಿ ಬೆಳ್ಕೊಂಡಿರೋವಂಥ ಪ್ಲ್ಯಾಂಟ್ನೇ ನೀವು ತರಬೇಕು. ಇಲ್ಲಿ ಮೇಲೆ ನೋಡಿ, ಅವರು ಶೇಡಿ ಸನ್ಲೈಟಲ್ಲಿ ಇಟ್ಟಿರೋದು. ನಾವು ಫಸ್ಟು ಟಿಪ್ ಏನಂದರೆ ನಿಮಗೆ, ನಾವು ನರ್ಸರಿಗೆ ಹೋದಾಗ ಯಾವ್ಯಾವ ಗಿಡಗಳನ್ನ ಎಲ್ಲೆಲ್ಲಿ ಇಟ್ಟಿದ್ದಾರೆ ಅಂತ ಫಸ್ಟ್ ಅಬ್ಸರ್ವ್ ಮಾಡ್ಕೋಬೇಕು. ಅದೇ ರೀತಿ ತೊಗೊಂಬಂದು ಇಂಡೋರ್ ಆದರೆ ಮನೆಯಲ್ಲಿ ಇಂಡೋರಲ್ಲೇ ಇಟ್ಟು ಬೆಳೆಸಬೇಕಾಗುತ್ತೆ. ಇದು ತುಂಬ ಚೆನ್ನಾಗಿತ್ತು. ಇದೊಂದು ಆರ್ನಾಮೆಂಟಲ್ ಪ್ಲ್ಯಾಂಟ್ ಆದ್ದರಿಂದ ಇದ್ರದ್ದು ರೇಟು 200 250 ರುಪೀಸ್ ಅವರು ಹೇಳಿದರು. ತುಂಬ ಚೆನ್ನಾಗಿತ್ತು. ಹಾಗೆ ಇಲ್ಲಿ ನೋಡಿ, ಇದು ಏನು ಟಿಪ್ ಅಂದರೆ ನಿಮಗೆ ನರ್ಸರಿಗೆ ಹೋದಾಗ ಈ ಪಾಟ್ ನೋಡ್ಕೋಬೇಕು ನೀವು. ಒಂದು 5ರಿಂದ 6 ಚಿಕ್ಕ ಚಿಕ್ಕ ಗಿಡಗಳು ಅದ್ರ ಸುತ್ತಲೂ ಇರಬೇಕು, ಅವಾಗ ಮಾತ್ರ ತಗೋಬೇಕು. ಇದಾದಮೇಲೆ ಈ ಕೋಲಿಯಸ್ ಅಂತ ಇದು ನನ್ನ ಹತ್ರ ಮನೇಲಿದೆ, ತುಂಬ ಚೆನ್ನಾಗಿರೋ ಅಂಥ ಗಿಡ. ನಿಮಗೆ ಫ್ಲವರಿಂಗ್ದು ಗಿಡಗಳು ಹಾಕೋಕ್ಕೆ ಆಗಲ್ಲ, ಮೇಂಟೆನೆನ್ಸ್ ತುಂಬ ಇರೋದ್ರಿಂದ ನಮ್ಗೆ ಮೇಂಟೈನ್ ಮಾಡೋಕ್ಕಾಗಲ್ಲ ಅನ್ನೋರು ಈ ಗಿಡನ ನಿಮ್ಮ ಗಾರ್ಡನಾಗೆ ಆ್ಯಡ್ ಮಾಡ್ಕೋಬೋದು. ಇದ್ರದ್ದು ಮೇಂಟೆನೆನ್ಸು ಕಡಿಮೆ, ಹಾಗೆ ನೋಡೋಕ್ಕೂ ತುಂಬ ಚೆನ್ನಾಗಿರುತ್ತೆ. ಅದಾದಮೇಲೆ ರೋಸ್ಮೇರಿನ ನೋಡಿದೆ, 50 ರುಪೀಸ್ ಅಂತ ಹೇಳಿದರು. ಇದನ್ನು ಔಷಧಿಗಳಲ್ಲಿ ಬಳಸ್ತಾರೆ ಅಂತ ನಾನು ಕೇಳ್ಪಟ್ಟಿದ್ದೀನಿ, ನಂಗೆ ಅದ್ರ ಬಗ್ಗೆ ಅಷ್ಟಾಗಿ ಗೊತ್ತಿಲ್ಲ. ಇದು ತುಂಬ ಚೆನ್ನಾಗಿರುವಂಥ ಪ್ಲ್ಯಾಂಟ್ ಇದು. ಇದ್ರದ್ದು ಎಲೆ ನೋಡಿ ಒಂಥರ ಶಾರ್ಪ್ ಆಗಿರುತ್ತೆ, ಇದು ನೋಡೋಕ್ಕೆ ತುಂಬ ಚೆನ್ನಾಗಿರುತ್ತೆ, ಸ್ವಲ್ಪ ಉದ್ದವಾಗಿ ಬೆಳೆಯುವಂಥ ಗಿಡ ಅದು. ಅದಾದಮೇಲೆ ಅರೇಕಾ ಪಾಮ್ನ ನೋಡಿದೆ. ಈ ಅರೇಕಾ ಪಾಮ್ನ ನೀವು ಇಂಡೋರ್ ಆಗಿನೂ ಯೂಸ್ ಮಾಡ್ಕೋಬೋದು, ಔಟ್ಡೋರ್ ಆಗಿನೂ ಯೂಸ್ ಮಾಡ್ಕೋಬೋದು. ಫಸ್ಟಿಗೆ ತುಂಬ ದೊಡ್ಡದಾಗಿರುವಂಥ ಗಿಡಗಳನ್ನೆಲ್ಲ 250 ರುಪೀಸ್ ಅಂತ ಹೇಳ್ತಾ ಇದ್ರು. ಅದಕ್ಕಿಂತ ಒಂಚೂರು ಕಡಿಮೆ ಇರುವಂಥ ಗಿಡಗಳು 200 ರುಪೀಸ್ ಅಂತ ಹೇಳ್ತಾ ಇದ್ರು. ಈ ಅರೇಕಾ ಪಾಮ್ ಈ ಕಾರ್ನರ್ಗಳಲ್ಲಿ, ಮನೆಗಳ ಕಾರ್ನರ್ಗಳಲ್ಲಿ ನಾವೇನಾದರೂ ಇಟ್ಟರೆ ತುಂಬ ಚೆನ್ನಾಗಿ ಹೈಟ್ ಕೊಡುತ್ತೆ, ಹಾಗೆ ತುಂಬ ಚೆನ್ನಾಗಿ ಕಾಣುವಂಥ ಒಂದು ಗಿಡ ಇದು. ಹಾಗೆ ತುಳಸಿನೂ ನೋಡಿದೆ, 40 ರುಪೀಸ್ ಅಂತ ಹೇಳಿದರು. ಇದು ಕೃಷ್ಣ ತುಳಸಿ. ಈ ತುಳಸಿನ ಹೆಚ್ಚಾಗಿ ನರ್ಸರಿಗಳಿಂದ ಯಾರು ತೊಗೊಂಡು ಹೋಗ್ತಾರೋ ಗೊತ್ತಿಲ್ಲ, ನಾನಂತೂ ನರ್ಸರಿಯಿಂದ ಒಂದ್ಸಲನೂ ತಂದಿಲ್ಲ ತುಳಸಿನ. ಸೊ ಇದು ತುಂಬ ಚೆನ್ನಾಗಿ ಹೆಲ್ದಿಯಾಗೇ ಇತ್ತು ಕೃಷ್ಣ ತುಳಸಿ. ಇದಾದಮೇಲೆ ಅವರು ಪಾಟ್ಗಳನ್ನು ಇಟ್ಕೊಂಡಿದ್ರು, ಸಿರಾಮಿಕ್ ಪಾಟ್ಗಳನ್ನ 100 ರುಪೀಸಿಂದ ಸ್ಟಾರ್ಟ್ ಆಗಿ 900 ರುಪೀಸ್ವರೆಗೂ ವೇರಿ ಆಗುತ್ತೆ ಅಂತ ಹೇಳಿದರು. ನಾನು ಲಾಸ್ಟ್ ಮಂತಲ್ಲಿ ಒಂದು 2ರಿಂದ 3 ಸಿರಾಮಿಕ್ ಪಾಟ್ಗಳು ಇವ್ರ ಹತ್ರನೇ ತೊಗೊಂಡಿದ್ದೆ. ತುಂಬ ಚೆನ್ನಾಗಿ ಒಂದು ಕಡಿಮೆ ರೇಟಲ್ಲಿ ನನಗೆ ಹಾಕ್ಕೊಟ್ಟಿದ್ರು. ಇದನ್ನು ನೋಡ್ತಾ ಇದ್ದೀರಾ, ಇಲ್ಲೊಂದು ಪಾಟಲ್ಲಿ ಅವರು ಒಂದು ಫ್ಲವರಿಂಗ್ ಗಿಡನ ಹಾಕಿಟ್ಟಿದ್ದಾರೆ. ಎಷ್ಟು ಚೆನ್ನಾಗಿ ಎಷ್ಟು ಅಟ್ರಾಕ್ಟಿವ್ ಆಗಿ ಕಾಣಿಸ್ತಾ ಇತ್ತು. ಇವಾಗ ಏನಿದು ಫ್ಲವರ್ ಬಿಟ್ಟಿರೋಂಥ ಗಿಡ ಹಾಕಿಟ್ಟಿದ್ದಾರಲ್ವ, ಇದನ್ನು ಅವರು 550 ರುಪೀಸ್ ಅಂತ ಹೇಳ್ತಾ ಇದ್ರು. ಇದಾದಮೇಲೆ ಸುಮಾರು ಗಿಡಗಳು ಇತ್ತು. ಇಲ್ಲಿ ಕ್ಯಾಕ್ಟಸ್ ನೋಡಿ 200 ರುಪೀಸ್ಗೆ ಇತ್ತು. ಇದು ಇಂಡೋರ್ ಆಗಿನೂ ಯೂಸ್ ಮಾಡ್ಕೋಬೋದು, ಔಟ್ಡೋರ್ ಆಗಿನೂ ಯೂಸ್ ಮಾಡ್ಕೋಬೋದು. ಬಟ್ ಇದನ್ನು ಮನೇಲಿ ಇಡಬೇಕೋ ಬೇಡವೋ ಅಂತ ನಂಗೆ ಗೊತ್ತಿಲ್ಲ, ಇಡಬಾರ್ದು ಅಂತ ಹೇಳ್ತಾರೆ ಸುಮಾರು ಜನ. ಅದಾದಮೇಲೆ ಇನ್ನೂ ಒಂದಿಷ್ಟು ಕ್ರೋಟೋನ್ ಪ್ಲ್ಯಾಂಟ್ಸ್ ಲೋಡ್ಗಳು ಹೊಸದಾಗಿ ಬಂದಿತ್ತು ಅಂತ ಹೇಳಿದರು, ಅದನ್ನು ನೋಡಿಕೊಂಡೆ. ಅದಾದಮೇಲೆ ಪೋತೋಸಲ್ಲಿ ಎಲ್ಲ ಥರ ಅಂತ ವೇರಿಗೇಟೆಡ್ ಎಲೆ ಇರುವಂಥದ್ದು, ಹಾಗೆ ಎಂಜಾಯ್ ಪೋತೋಸು, ಮಾರ್ಬಲ್ ಪೋತೋಸ್ ಎಲ್ಲ ಇತ್ತು ಇವ್ರ ಹತ್ರ. ತುಂಬ ಚೆನ್ನಾಗಿರುವಂಥ ಎಲ್ಲ ಗಿಡಗಳಿಗೂ 80 ರುಪೀಸ್, ಯಾವುದೇ ತೊಗೊಂಡ್ರು 80 ರುಪೀಸ್ ಅಂತ ಹೇಳಿದರು. ಹಾಗೆ ಸ್ವಲ್ಪ ಮುಂದೆ ಹೋದರೆ ಇಲ್ಲಿ ನೋಡ್ತಾ ಇದ್ದೀರಾ ನೀವು ಸ್ನೇಕ್ ಪ್ಲ್ಯಾಂಟ್ ಯಾವ ರೀತಿಯಾಗಿ ಬೆಳ್ಕೊಂಡಿದೆ ಅಂತ. ಇಲ್ಲಿ ಈ ಸ್ನೇಕ್ ಪ್ಲ್ಯಾಂಟ್ ಎಷ್ಟು ಚೆನ್ನಾಗಿ ಬೆಳ್ಕೊಂಡಿದೆ ನೋಡಿ. ಅದಕ್ಕೆ ಪಾಟ್ ಹಾಕಿಲ್ಲ ಅವರು, ಮೋಸ್ಟ್ಲಿ ಅದನ್ನು 8ರಿಂದ 10 ಹೊಸ ಗಿಡಗಳನ್ನ ಮಾಡಿ ಬೇರೆ ಬೇರೆ ಪಾಟ್ಗಳಿಗೆ ಹಾಕಿ ಅದನ್ನು ಸೇಲ್ ಮಾಡ್ಬೋದು ಅವರು. ಹಾಗೆ ಇದು ನೋಡಿ, ಇದೊಂದು ಔಟ್ಡೋರ್ ಇಂಡೋರ್ ಎರಡಕ್ಕೂ ಯೂಸ್ ಮಾಡ್ಕೋಬೋದು. ಬಟ್ ಔಟ್ಡೋರ್ ಆಗಿ ಹೆಚ್ಚಾಗಿ ಯೂಸ್ ಮಾಡ್ಕೋತಾರೆ ಈ ಗಿಡನ. ತುಂಬ ಚೆನ್ನಾಗಿರೋ ಅಂಥದ್ದು 150 ರುಪೀಸ್ ಅಂತ ಹೇಳಿದರು. ಬಟ್ ನಾನು ಇದನ್ನು ತೊಗೋಬೇಕು, ಬಟ್ ಇನ್ನೂ ಬುಷಿಯಾಗಿರೋವಂಥದ್ದನ್ನು ತೊಗೊಳ್ಳೋಣ ನೆಕ್ಸ್ಟ್ ಟೈಮ್ ಬಂದಾಗ ಅಂತ ಅದನ್ನು ತೊಗೊಳಕ್ಕೆ ಹೋಗಲಿಲ್ಲ. ಇಲ್ಲೊಂದು ಕ್ರಿಸ್ಮಸ್ ಟ್ರೀ, ಇದ್ರ ಹೆಸರೇ ಬೇರೆ ಇದೆ ಆ್ಯಕ್ಚುಲ್ ಹೆಸರು, ಬಟ್ ಇದನ್ನು ಕ್ರಿಸ್ಮಸ್ ಟ್ರೀ ಅಂತ ಎಲ್ಲರೂ ಕರೀತಾರೆ. ಸೊ ಇದು 150 ರುಪೀಸ್ ಅಂತ ಹೇಳಿದರು. ಇದು ತುಂಬ ಚೆನ್ನಾಗಿ ನಿಮ್ಮ ಚಿಕ್ಕ ಗಾರ್ಡನ್ಗೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ನಾನು ತಗೋಬೇಕು ಅಂತ ಹೋಗಿರೋವಂಥ ಪ್ಲ್ಯಾಂಟ್ ಬಂತು. ನಾನು ದಾಸವಾಳ ಪ್ಲ್ಯಾಂಟ್ ಹಾಗೆ ಗುಲಾಬಿ ಪ್ಲ್ಯಾಂಟ್ಸ್ಗಳನ್ನ ತೊಗೊಳ್ಳೋಣ ಅಂತ ಹೋಗಿದ್ದೆ. ಬಟ್ ಯಾವುದೂ ಹೆಲ್ದಿಯಾಗಿ ಯಾವುದೂ ಫ್ಲವರಿಂಗ್ ಆಗಿರಲಿಲ್ಲ. ಸೊ ತುಂಬ ಚೆನ್ನಾಗಿರಲಿಲ್ಲ ಅಂತ ಬಿಟ್ಟು ಬಂದಿದ್ದೀನಿ. ಆದಮೇಲೆ ಕಣಗ್ಲಿ ಹೂವು ನೋಡಿ, ಕಣಗ್ಲಿ ಹೂವು ಇಲ್ಲಿ ಇತ್ತು. 150 ರುಪೀಸು 200 ರುಪೀಸ್ ಅಂತ ಹೇಳಿದರು. ಪಿಂಕ್ ಇತ್ತು, ರೆಡ್ ಇತ್ತು, ಹಾಗೆ ವೈಟ್ ಇತ್ತು. ಇನ್ನೊಂದು ನಿಮಗೆ ಈ ಕಣಗ್ಲಿ ಹೂವನ್ನು ರೋಡ್ ಸೈಡಲ್ಲೆಲ್ಲ ಬೆಳ್ಕೊಂಡಿರುತ್ತೆ. ಕಟ್ಟಿಂಗ ತೊಗೊಂಬಂದು ಹಚ್ಚಿದ್ರು ಸಾಕು, ನರ್ಸರಿಯಿಂದ ತೊಗೊಂಡು ಬರೋವಂಥ ಅವಶ್ಯಕತೆ ಇಲ್ಲ. ಇಲ್ಲಿ 70 ರುಪೀಸ್ಗೆ ವೀಳ್ಯದೆಲೆ ಗಿಡ ಹಾಕಿದ್ರು. ತುಂಬ ಚೆನ್ನಾಗಿತ್ತು ಅದು ವೀಳ್ಯದೆಲೆ ಗಿಡ, ಹೆಲ್ದಿಯಾಗಿತ್ತು. ಇನ್ನೂ ಒಂದಿಷ್ಟು ಅರೇಕಾ ಪಾಮ್ಸ್ನ ಇಟ್ಟಿದ್ರು. ಇದರೆಲ್ಲ 300 ರುಪೀಸು 500 ರುಪೀಸ್ವರೆಗೂ ಇತ್ತು. Because ಅದು ತುಂಬ ಹೈಟಾಗಿ ತುಂಬ ಚೆನ್ನಾಗಿತ್ತು. ಇದು ಆದಮೇಲೆ ಇನ್ನೊಂದು ನಾನು ಪ್ಲ್ಯಾಂಟ್ನ ನೋಡಿದೆ. ನೋಡಿ, ಇದೊಂಥರ ಗ್ರಾಸ್ ಟೈಪ್ ಬರುತ್ತೆ. ಇದು ನೋಡೋಕ್ಕೆ ಒಂಥರ ಡಿಫ್ರೆಂಟ್ ಆಗಿರೋವಂಥದ್ದು, ತುಂಬ ಚೆನ್ನಾಗಿತ್ತು ಅದೂ. ಇದಾದಮೇಲೆ ನನ್ನ ಹೈಟ್ ಎಷ್ಟಿದೆ ಅಷ್ಟೇ ಎತ್ತರಕ್ಕೆ ಬೆಳ್ಕೊಂಡಿರೋವಂಥ ಕ್ರಿಸ್ಮಸ್ ಟ್ರೀನ ನೋಡಿದೆ. ಅದು ಹೈಟ್ಗಳೆಲ್ಲ ಮನೆ ಕಾರ್ನರ್ಗಳಲ್ಲಿ ಹೈಟ್ಗೆ ಯೂಸ್ ಮಾಡೋವಂಥ ಗಿಡಗಳು. ಇದಾದಮೇಲೆ ಅಂಬ್ರೆಲಾ ಪ್ಲ್ಯಾಂಟ್ ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ, ಅಂಬ್ರೆಲಾ ಪ್ಲ್ಯಾಂಟ್ ತುಂಬ ಚೆನ್ನಾಗಿರೋ ಅಂಥದ್ದು. 150 ರುಪೀಸ್ಗೆ ಅದನ್ನು ಸೇಲ್ ಮಾಡ್ತಾಯಿದ್ರು. ನೋಡಿ, ಇದನ್ನು ತೊಗೊಂಡು ಬಂದು ನಿಮ್ಮ ಗಾರ್ಡನಲ್ಲಿ ಆ್ಯಡ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ ಅಂಬ್ರೆಲಾ ಪ್ಲ್ಯಾಂಟ್. ಒಂಥರ ಕಲರ್ಫುಲ್ಲಾಗಿ ವೇರಿಗೇಟೆಡ್ ಆಗಿರುತ್ತೆ. ಇಲ್ಲಿ ನೋಡ್ತಾ ಇದ್ದೀರಾ, ಇಲ್ಲಿ ನೀರಲ್ಲಿ ಅವರು ಒಂದಿಷ್ಟು ಗಿಡಗಳನ್ನ ಹಾಕಿಟ್ಟಿದ್ರು. ಇದು ಲೋಟಸ್ ಟೈಪ್ ಆಗಿರುವಂಥ ಗಿಡಗಳೇ ಅಂತ ನಾನು ಅಂದ್ಕೊಂಡಿದ್ದೀನಿ. ಅದರಲ್ಲಿ ಇನ್ನೂ ಹೂವು ಬಿಟ್ಟಿರಲಿಲ್ಲ, ಸೊ ಯಾವುದೂ ಅಟ್ರಾಕ್ಟಿವ್ ಆಗಿ ಕಾಣಿಸ್ತಾ ಇರಲಿಲ್ಲ ಅಂತ ಯಾವುದನ್ನು ತೊಗೊಳಕ್ಕೆ ಹೋಗಲಿಲ್ಲ. ನಾನು ಹೋಗಿರೋದು ರೋಸ್ ಪ್ಲ್ಯಾಂಟ್ ಮತ್ತು ಹೈಬಿಸ್ಕಸ್ ತೊಗೊಂಬರಕ್ಕಂತ ಹೋದೆ. ಬಟ್ ರೋಸ್ ಪ್ಲ್ಯಾಂಟ್ ಅಂತೂ ಕಂಪ್ಲೀಟಾಗಿ ಅವ್ರ ಹತ್ರ ಇರಲಿಲ್ಲ. ನೆಕ್ಸ್ಟ್ 1 ವೀಕ್ ಬಿಟ್ಟು ಬನ್ನಿ, ಎಲ್ಲ ಹೊಸ ಗಿಡಗಳು ಬಂದಿರುತ್ತೆ ಅಂತ ಹೇಳಿದ್ದಾರೆ. ನೆಕ್ಸ್ಟ್ 1 ವೀಕ್ ಬಿಟ್ಟು ಹೋಗಬೇಕು. ಆವಾಗ ರೋಸ್ ಗಿಡದ ಬಗ್ಗೆ ಪರ್ಟಿಕ್ಯುಲರಾಗಿ ಅದನ್ನಷ್ಟೇ ವಿಡಿಯೋ ಮಾಡಿ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ. ಇದು ಬರೀ ಆರ್ನಮೆಂಟಲ್ ಪ್ಲ್ಯಾಂಟ್ ಆಗಲಿ ಹಾಗೆ ಫ್ಲವರಿಂಗ್ ಪ್ಲ್ಯಾಂಟ್ಸ್ ಇಡೋವಂಥ ನರ್ಸರಿ ಅಲ್ಲ, ಇದು ಕೃಷಿಗೆ ಸಂಬಂಧಪಟ್ಟಿರೋವಂಥ ಎಲ್ಲ ಗಿಡಗಳು ಇವ್ರ ಹತ್ರ ಸಿಗುತ್ತೆ. ಅಂದರೆ ಪೇರು ಸಿಗುತ್ತೆ, ಚಿಕ್ಕು ಸಿಗುತ್ತೆ, ಹಾಗೆ ಪೊಮೊಗ್ರಾನೆಟ್ನ ಇಟ್ಟಿದ್ರು. ಸುಮಾರು ಗಿಡಗಳು, ಕರಿಬೇವು ಗಿಡ, ಎಷ್ಟು ಗಿಡಗಳು ಬೇಕೋ ಅಷ್ಟು ಗಿಡಗಳು, ಸಿಕ್ಕಾಪಟ್ಟೆ ಗಿಡಗಳು ಇಲ್ಲಿತ್ತು.
ಹಾಗೆ ಈ ಪೇರು ಗಿಡಗಳಲ್ಲಿ ಚಿಕ್ಕ ಚಿಕ್ಕ ಗಿಡಗಳಲ್ಲೇ ಪೇರುಕಾಯಿ ಬಿಟ್ಟಿತ್ತು. ಅದನ್ನೆಲ್ಲ ನೋಡಿ ತುಂಬ ಖುಷಿಯಾಯಿತು. ಇನ್ನೊಂದು ನಿಮ್ಗೆ ಹೇಳೋಕ್ಕೆ ಮರೆತು ಹೋದೆ, ಇಲ್ಲಿ ನೋಡ್ತಾ ಇದ್ದೀರಾ, ಇದು ಬೋಗನ್ವಿಲಾ. ಈ ಬೋಗನ್ವಿಲಾ ವಿಶೇಷತೆ ಏನಂತಂದರೆ ಒಂದೇ ಪ್ಲ್ಯಾಂಟಲ್ಲಿ ಎರಡು ಕಲರ್ ಮಾಡ್ಕೊಂಡಿದ್ದಾರೆ. ಅಂದರೆ ಒಂದು ಪಿಂಕು, ಒಂದು ವೈಟು. ನೋಡೋಕ್ಕೆ ತುಂಬ ಅಟ್ರಾಕ್ಟಿವ್ ಆಗಿತ್ತು. ನಾನು ಕೇಳಿದೆ, ಹೇಗೆ ಮಾಡ್ತೀರಾ ಇದನ್ನು ಅಂತ. ಅವರಂದರು, ನಿಮಗೆ ಬೇಕಾದರೆ ಇದು ತುಂಬ ದೊಡ್ಡದು ಗಿಡ ಇರೋದ್ರಿಂದ ನಾನು ಚಿಕ್ಕ ಗಿಡನ ನಿಮಗೆ ಒಂದು ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ. ನೆಕ್ಸ್ಟ್ ಹೋದಾಗ ನಾನು ಈ ರೀತಿಯಾಗಿ ಬರೋವಂಥ ಪ್ಲ್ಯಾಂಟ್ನ ತೊಗೊಬರ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ. ವೈಟು ಮತ್ತು ಪಿಂಕ್ ಮಿಕ್ಸ್ ಮಾಡಿರೋವಂಥದ್ದು ಒಂದೇ ಗಿಡದಲ್ಲಿ ಮಾಡಿಕೊಡ್ತೀನಿ ಅಂದಿದ್ದಾರೆ. ಸೊ ಇದು ನೋಡಿ, ಇದು ನುಗ್ಗೆ ಸೊಪ್ಪು ಗಿಡ ಇರ್ಬೋದು, ನನಗೆ ಗೊತ್ತಿಲ್ಲ ಅದ್ರ ಬಗ್ಗೆ ಅಷ್ಟಾಗಿ. ಯಾರಿಗಾರ ಗೊತ್ತಿದ್ದರೆ, ಅದು ನುಗ್ಗೆಕಾಯಿ ಗಿಡ ಇದ್ದರೆ ಕಾಮೆಂಟ್ ಮಾಡಿ ನೋಡೋಣ. ಬೇಕು ಅಂತ ಹೋಗಿರೋವಂಥ ಯಾವ ಗಿಡಗಳು ಇಲ್ಲದೆ ಇರೋ ಕಾರಣ ನಾನು ಯಾವುದನ್ನು ಪರ್ಚೇಸ್ ಮಾಡೋಕ್ಕೆ ಹೋಗಲಿಲ್ಲ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೊಂದು ವಿಡಿಯೋಂದಿಗೆ ಬರ್ತೀನಿ. ಅಲ್ಲಿವರೆಗೂ all of you take care. ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡು ವಿಡಿಯೋನ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you.